ಹಲೋ ವ್ಯೂವರ್ಸ್, ಸ್ವಾಗತ ಮಾಡ್ತಾ ನಿಮ್ಮದು Kesaria Textile Company. Viewers, ಇವತ್ತು ನಾವು ತೊಗೊಂಬಂದಿದ್ದೀವಿ ನಿಮ್ಮದು fancy cotton saris, ಅಂದರೆ ಬ್ಯೂಟಿ ಕಾನ್ಸೆಪ್ಟ್ ಥರ ಕಾಟನಲ್ಲಿ ಸುತ್ತಿ ಕಾಟನ್ ಬರೋದು, ಆಮೇಲೆ fancy cotton. ಅದರಲ್ಲಿ ನಿಮ್ಗೆ ನೋಡ್ಬೋದು ಫ್ಯಾಬ್ರಿಕ್ ಅಂತ ನಿಮಗೆ ಲೀಲನ್ ಕಾಟನ್ ಆಗಲಿ, ಆರ್ಗೆನ್ಸಾ ಫ್ಯಾಬ್ರಿಕ್ ಮೇಲೆ ಆಗಲಿ, ಸ್ವಲ್ಪ ಕಾಟನ್ ಮಿಕ್ಸ್ ಆಗಲಿ, ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಕಾಟನ್ಸಲ್ಲಿ ತುಂಬ ವೆರೈಟೀಸ್ ಈಗ ತೊಗೊಂಡು ಬಂದಿದ್ದೀನಿ ನಾನು ಈ ವಿಡಿಯೋದಲ್ಲಿ. ಮತ್ತು ನಾವು ನೋಡ್ಬೋದು ಆ ಸಾರೀಸಲ್ಲಿ daily wear printed sarees, catalogue printed silk Banarasi sarees, ಅದೇ ಥರ ಈಗ ಬಂದಿದ್ದು ಕಾಟನ್ ಸಾರೀಸಲ್ಲಿ. ಅಂದರೆ ಈ ವಿಡಿಯೋದಲ್ಲಿ ಪ್ರಾಪರ್ಲಿ ನಾನು fancy cotton saris ಕಲೆಕ್ಷನ್ಸ್ ತೋರ್ತೀವಿ. ಅಂದರೆ ಈ ಥರ ನಿಮಗೆ fancy fancy cotton saris collections ಬೇಕು ಅಂದರೆ ನಮ್ಮ Kesaria Textile Company ನಿಮಗೆ ತುಂಬ ವೆರೈಟೀಸ್ ಇಲ್ಲಿ ನಿಮಗೆ ಸಿಗೋದು. ಫುಲ್ ಫ್ಯಾಬ್ರಿಕ್ ಸಾಫ್ಟ್ ಇರುತ್ತೆ, ಬಟ್ ಕಾಟನ್ ಬಟ್ಟೆ ಮೇಲೆ ತುಂಬ ಚೆನ್ನಾಗಿದೆ. Full qualities all over sarees ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಫುಲ್ ನಿಮಗೆ ಡಾರ್ಕ್ ಬ್ರೌನ್ ಕಲರಲ್ಲಿ ಇದೆ. ಅದರಲ್ಲಿ ಪೂರ್ತಿ ಲೈನ್ಸ್ ಕಾನ್ಸೆಪ್ಟ್ ಇದೆ, ತುಂಬ ಚೆನ್ನಾಗಿದೆ. All over fabric pure cotton ಇದೆ. ಯಾಕಂದರೆ ಈಗ ಸಮರ್ ಸೀಸನ್ ಇದೆ, ಅದರ ಬಿಸಿಲಲ್ಲಿ ಕಾಟನ್ದು ತುಂಬ ಡಿಮಾಂಡ್ ಇರುತ್ತೆ. ಅದೇ ಥರದ್ದು ನಿಮಗೆ ಕಾಟನ್ ವೇರಲ್ಲಿ ತುಂಬ ಕಲೆಕ್ಷನ್ ನೋಡೋದು. ಆಲ್ ಓವರ್ ಸಾರೀಸಲ್ಲಿ ಫುಲ್ ನಿಮಗೆ ಮಲ್ಟಿ ಕಲರ್ಸ್ ಡಿಸೈನ್ಸ್ ಪ್ರಿಂಟೆಡ್ ಇದೆ. ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಬ್ಯೂಟಿ ಕಲೆಕ್ಷನ್ ನಿಮಗೆ ಇಲ್ಲಿ Kesaria Textile Company range ಅಂದರೆ ಈ ಸೆಕ್ಷನಲ್ಲಿ ನಿಮಗೆ ಬರೀ 185 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮಗೆ ಬೇರೆ ಬೇರೆ 250, 230, 40, 300, 500, 1000 ರೂಪಾಯಿ ಒಳಗಡೆ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಕಾಟನ್ ಸಾರೀಸಲ್ಲಿ ನಿಮಗೆ ಸಿಗೋದು. ಸೀರೆದಲ್ಲೂ 6 ವೆರೈಟೀಸ್ ಇಲ್ಲಿ ಇರುತ್ತೆ. ಅಂದರೆ ಡೈಲಿ ವೇರ್ ಸಾರೀಸು, ಫ್ರೆನ್ಸಿ ಸಾರೀಸು, ಈ ಥರ ನಿಮಗೆ ಕಾಟನ್ ಸಾರೀಸ್ ನೋಡ್ಬೋದು. ಈ ಸೀರೆದು ಬ್ಲೌಸ್ ತುಂಬ ಚೆನ್ನಾಗಿದೆ. ಸೇಮ್ ನಿಮಗೆ ಟೋನ್ ಟು ಟೋನ್ ಕಲರ್, ಅದರಲ್ಲಿ ಸೇಮ್ ನಿಮಗೆ ಪ್ಲೇನ್ ಅಂದರೆ ಬ್ಲೌಸ್ ಕಾನ್ಸೆಪ್ಟ್ ಪ್ಲೇನ್ ಇರುತ್ತೆ. ಪ್ರಾಪರ್ ಸಾರೀಸ್, ಆಲ್ ಸಾರೀಸ್ ಜೊತೆ ನಿಮಗೆ ವಿತ್ ಬ್ಲೌಸ್ ಅಂದರೆ 630 ಲೆಂತ್ ನಿಮಗೆ ಪ್ರಾಪರ್ ಸಿಗೋದು. ನೆಕ್ಸ್ಟ್ ಇದೆ ನಿಮ್ಮದು ಸೇಮ್ ನೋಡ್ಬೋದು. ಅಂದರೆ ಸೀರೆದು ಸೇಮ್ ಆಲ್ ಡಿಸೈನ್ಸ್ ಮೇಲೆ ನಿಮಗೆ ಈ ಥರ ಕ್ಯಾಟ್ಲಾಗ್ ಅಂದರೆ ಪ್ಯಾಟರ್ನ್ ಸ್ಟಿಕ್ಕರ್ ಇರುತ್ತೆ. ಈ ಸೀರೆದು ಏನು ಡಿಸೈನ್ಸ್ ಇದೆ, ಎಷ್ಟು ಸೀರೆ ಕಟ್ ಮೀಟರ್ ಇದೆ, ಬ್ಲೌಸ್ ಇದೆಯಾ ಇಲ್ವಾ, ಆಲ್ ಡೀಟೇಲ್ಸ್ ಮೆನ್ಷನ್ ಇರುತ್ತೆ. ನಮ್ಮ Kesaria Textile Companyದು ಫುಲ್ ಸಿಂಬಲ್ ನಿಮಗೆ ಇಲ್ಲಿ ಸಿಗುತ್ತೆ. ಇವಾಗ ಎಕ್ಸಾಂಪಲ್ ನಿಮಗೆ ಈ ಸೀರೆ ಸೆಲೆಕ್ಟ್ ಇಷ್ಟ ಇದೆಯಾ ಅಂದರೆ ನೀವು ನಿಮಗೆ ವಿಡಿಯೋದಲ್ಲಿ ಸ್ಕ್ರೀನ್ಶಾಟ್ ತೊಗೋಬೋದು. ಈ ಸೀರೆದು ನೇಮ್ ಇದೆ ಲ್ಯಾಪ್ಟಾಪ್ ಅಂತೆ, ಈ PDF name. ಅಂದರೆ ನೀವು ಈ ಥರ ನೇಮ್ ಹೇಳಿದ್ರೆ ನಮ್ಮ ಆನ್ಲೈನ್ ಟೀಮಲ್ಲಿ ನಿಮಗೆ ಈ ಥರದ್ದು ಎಲ್ಲ ಥರ ಈ ಸೀರೆದು ಏನು ಪ್ರೈಸ್ ಇದೆ, ಎಷ್ಟು ಕಲರ್ ಇದೆ, ಇದರಲ್ಲಿ ಎಷ್ಟು ಡಿಸೈನ್ಸ್ ಇದೆ ಎಲ್ಲ ನೀವು ಅದರಲ್ಲಿ ಆನ್ಲೈನು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಫುಲ್ ಆರೆಂಜ್ ಕಲರ್ ಸಾರೀಸ್ ಇದೆ, ಫುಲ್ ಮಲ್ಟಿ ಕಲರ್ ಫ್ಲವರ್ ಪ್ರಿಂಟಲ್ಲಿ ತುಂಬ ಚೆನ್ನಾಗಿದೆ. ಫುಲ್ ನೀವು ಎರಡು ಸೈಡ್ ನಿಮಗೆ ಚಿಕ್ಕ ಬಾರ್ಡರ್ ಇದೆ. ಆಲ್ ಓವರ್ ಸಾರೀಸ್ ಸೈಯದು ನಿಮಗೆ ನೋಡ್ಬೋದು. ಸೀರೆಗೆ ಅಂದರೆ ಸೇಮ್ ನಿಮಗೆ same tone to tone colour printed ಅಲ್ಲಿ multi colour flower print daily wear ಯೂಸ್ಗೆ use ಮಾಡ್ಬೋದು. ಯಾಕಂದರೆ ಆಫೀಸಿಯಲ್ ವೇರ್ ಅಂದರೆ ಟೀಚರ್ಸ್, ಹಾಸ್ಪಿಟಲ್ ಯಾವ ಆಫೀಸಿಯಲ್ ಜಾಬ್ಸ್, ಈ ವುಮೆನ್ಸ್ದು ಈ ಥರ ಸ್ಯಾರಿ ತುಂಬ ಲೈಕ್ಸ್ ಮಾಡೋದು. ಈ ಥರ ಸಾರೀಸು ತುಂಬ ಡಿಮಾಂಡ್ ಮಾಡೋದು. ಯಾಕೆಂದರೆ ಆಫೀಸ್ ವೇರ್ ಕಾಟನ್ ಬೇಸ್ ಮೇಲೆ ತುಂಬ ಡಿಮಾಂಡ್ ಇರುತ್ತೆ. ಅಂದರೆ ಈ ಥರ ಫ್ಯಾನ್ಸಿ ಫ್ಯಾಬ್ರಿಕ್ ಮೇಲೆ ಕಾಟನ್ ಸೀರೆದಲ್ಲಿ ನಿಮಗೆ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗುತ್ತೆ. ನಿಮ್ಮ ಆಲ್ರೆಡಿ ಸೀರೆ ಅಂಗಡಿ ಇದೆಯಾ, ಬಿಸ್ನೆಸ್ ಮಾಡಬೇಕು, ಯಾರು ವುಮೆನ್ಸ್ ಬ್ಯೂಟಿ ಪಾರ್ಲರ್ಸ್ ಥರ ಇದೆ ಆದರೆ ಅವ್ರ ಜೊತೆ ಈ ಥರ ಪ್ರಾಡಕ್ಟ್ ಆ್ಯಡ್ ಮಾಡಿದ್ರೆ ತುಂಬ ನಿಮಗೆ ರನ್ನಿಂಗ್ ಬಿಸ್ನೆಸ್ ಈ ಥರ ಮಾಡ್ಬೋದು. ನೀವು ಸ್ಟಾರ್ಟಿಂಗ್ ಪಾರ್ಟ್ ಟೈಮಲ್ಲಿ ಪಕ್ಕದಲ್ಲಿ ನೀವು ಸೀರೆ ವ್ಯಾಪಾರ, ಬಟ್ಟೆ ಅಂಗಡಿ ಮಾಡಬೇಕಂದ್ರೆ ನೀವು ಮಾಡ್ಬೋದು. ಸೇಮ್ ಸೀರೆದು ಈ ಥರ ನಿಮಗೆ ಟೋನ್ ಟು ಟೋನ್ ನಿಮಗೆ ಸೇಮ್ ಬ್ಲೌಸ್ ಪೀಸಸ್ ಅವ್ರ ಜೊತೆ ನಿಮಗೆ ನೋಡ್ಬೋದು. ಈ ಥರ 630 ಇದನ್ನ ವಿತ್ ಬ್ಲೌಸಲ್ಲಿ ನಿಮಗೆ ಪ್ರಾಪರ್ ನಿಮಗೆ ಈ ಥರ ಲೆನ್ಸ್ ಸಿಕ್ಕೋದು. ಸೀರೆದು ಬ್ಲೌಸ್ ನಿಮಗೆ ಫುಲ್ ಕಾಂಟ್ರಾಸ್ಟ್ ಸಿಕ್ಕೋದು, ಈ ಥರ ಸೇಮ್ ಪ್ರಿಂಟೆಡಲ್ಲಿ ಪ್ಲೇನು. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ ಸೇಮ್ ನಿಮಗೆ ಬಾರ್ಡರ್ದು. ಹೌದು, ಚೆನ್ನಾಗಿದೆ ತುಂಬ. ಫುಲ್ ಆಲ್ ಓವರ್ ನಿಮಗೆ ಈ ಥರ ಫ್ಯಾಬ್ರಿಕ್ ಮೇಲೆ ನಿಮಗೆ ಡಿಸೈನ್ಸ್ ಇದೆ. ಈ ಥರ ನಿಮಗೆ ಸೇಮ್ ನಿಮ್ಗೆ ನೋಡ್ಬೋದು ಇಲ್ಲಿ ವರ್ಕ್ ಎರಡು ಸೈಡ್ ಬಾರ್ಡರ್ದು ನಿಮಗೆ ನೋಡ್ಬೋದು. ಈ ಥರ ಜಕಾರ್ಡ್ದು ವರ್ಕ್ ಇದೆ ಸೇಮ್ ನಿಮಗೆ ವಿವಿಂಗ್ದು. ಸೇಮ್ ನಿಮಗೆ ಫ್ಯಾಬ್ರಿಕ್ ಫುಲ್ ನಿಮಗೆ ಬಾಂಧನಿ ಥರ ಕಾನ್ಸೆಪ್ಟ್ ಇದೆ ಪ್ರಿಂಟೆಡಲ್ಲಿ. ಆಲ್ ಸಾರೀಸ್ ನಿಮಗೆ ಆಲ್ ಓವರ್ ಈ ಥರ ಪ್ರಿಂಟೆಡಲ್ಲಿ ಇರುತ್ತೆ. ಸೇಮ್ ನಿಮಗೆ ಸೀರೆದು ನಿಮಗೆ ಈ ಥರ ಫಸ್ಟ್ ಕಾನ್ಸೆಪ್ಟಲ್ಲಿ ಬ್ಲೌಸ್ ಕೊಟ್ಟಿದೆ. ಈ ಥರ ಸೀರೆದು ಸೇಮ್ ಬ್ಲೌಸ್ ಇದೆ ಈ ಥರ ನಿಮಗೆ ಡಾಟೆಡ್ ಪ್ರಿಂಟಲ್ಲಿ. ಆಮೇಲೆ ಆಲ್ ಓವರ್ ಸಾರೀಸಲ್ಲಿ ನಿಮಗೆ ಈ ಥರ ಡಿಸೈನ್ಸ್ಗಳು ಸಿಗುತ್ತೆ. ತುಂಬ ಚೆನ್ನಾಗಿದೆ. ಎರಡು ಸೈಡ್ ಬಾರ್ಡ್ರು ತುಂಬ ಚೆನ್ನಾಗಿದೆ. ಫುಲ್ ನಿಮಗೆ ಫುಲ್ ಜಕಾರ್ಡ್ ಡಿಸೈನ್ಸ್, ವಿವಿಂಗ್ದು ಇಲ್ಲ ಪ್ರಿಂಟ್ ಇಲ್ಲ, ಫುಲ್ ನಿಮಗೆ ವಿವಿಂಗ್ ಡಿಸೈನ್ಸ್ ಬಾರ್ಡರ್. ಈ ಥರ ಆಲ್ ಓವರ್ ಸಾರೀಸಲ್ಲಿ ನಿಮಗೆ ಈ ಥರ ಡಿಸೈನ್ಸ್ಗಳು ನಿಮಗೆ ಇಲ್ಲಿ ಸಿಗೋದು. ಫುಲ್ ಎರಡು ಸೈಡ್ ಬಾರ್ಡರ್ ಇದೆ. ಟಾಪ್ ಸೈಡ್ ಚಿಕ್ಕ ಬಾರ್ಡರ್, ಬ್ಯಾಕ್ ಸೈಡ್ ನಿಮಗೆ ಈ ಥರ ಬಾಟಮಲ್ಲಿ ನಿಮಗೆ ಸ್ವಲ್ಪ ದೊಡ್ಡ ಬಾರ್ಡರ್. ಈ ಥರ ನಿಮಗೆ ಆಲ್ ಸಾರೀಸಲ್ಲಿ ನಿಮಗೆ ಫುಲ್ ಟೋನ್ ಟು ಟೋನ್ ಅಂದರೆ ಸೇಮ್ ನಿಮಗೆ ಕಾಂಟ್ರಾಸ್ಟ್ ಪ್ರಿಂಟೆಡ್. ಈ ಥರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ cotton ಸಾರೀಸಲ್ಲಿ ನಿಮಗೆ ತುಂಬ ವೆರೈಟಿ. ಇದು ಸೀರೆದು ನಿಮಗೆ ಪಲ್ಲುಗಳು ಸಿಗುತ್ತೆ ಈ ಥರ ಸೇಮ್ ನಿಮಗೆ ಸೀರೆ ಪಲ್ಲು. ಈ ಥರ ನಿಮಗೆ ಸೇಮ್ ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್. ಅಂದರೆ ಸಾರೀಸಲ್ಲಿ ತುಂಬ ವೆರೈಟೀಸ್ ಇದೆ, ಬಟ್ ವಿಡಿಯೋದಲ್ಲಿ ಅಷ್ಟೊಂದು ಪ್ರಾಡಕ್ಟ್ ತೋರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ನಮ್ಮ Kesaria Textile Company Surat ಗುಜರಾತಲ್ಲಿ ಲೊಕೇಟೆಡ್ ಇದೆ. ನೀವು ಸೂರತ್ ಬರ್ತೀರ ಅಂದರೆ ಖಂಡಿತ ನಮ್ಮ Kesaria Textile Companyಗೆ ನೀವು ಇಲ್ಲಿ ಬನ್ನಿ. ಇಲ್ಲಿ ನಿಮಗೆ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಫ್ಯಾನ್ಸಿ ಫ್ಯಾನ್ಸಿ cotton ಸಾರೀಸಲ್ಲಿ ನಿಮಗೆ ಕಲೆಕ್ಷನ್ ಸಿಗೋದು. ಸಾರೀಸಲ್ಲಿ ಆಲ್ ವೆರೈಟೀಸ್ ನಿಮಗೆ ಇಲ್ಲಿ ಸಿಗುತ್ತೆ. ಯಾಕಂದರೆ ವುಮೆನ್ಸ್ದು all item, sarees, kurtis, dress material, blouse piece, petticoat, lehenga, gown ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಒಂದೇ ಜಾಗದಲ್ಲಿ ನಿಮಗೆ ಸಿಗೋದು. ಆಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ Kesaria Textile Company. ಇದನ್ನು ನೋಡ್ಬೋದು, ತುಂಬ ಚೆನ್ನಾಗಿದೆ ಫುಲ್ ಸಾರೀಸ್. ನೋಡ್ಬೋದು ಈ ಥರ ನಿಮಗೆ ಈ ಫ್ಯಾನ್ಸಿ ಸಾರೀಸ್ ಇದನ್ನು ತುಂಬ ಚೆನ್ನಾಗಿದೆ. ಫುಲ್ ಸಾಫ್ಟ್ cotton ಫ್ಯಾಬ್ರಿಕ್ ಇದೆ, ಫುಲ್ ಗ್ಯಾರಂಟೆಡ್ ಪ್ರಿಂಟ್ ಕ್ವಾಲಿಟಿ ನಿಮಗೆ ಫುಲ್ ಗ್ಯಾರಂಟೆಡ್ ಸಿಕ್ಕೋದು. ಈ ಥರ ನಿಮಗೆ ಸೀರೆದಲ್ಲಿ ಪಲ್ಲುದಲ್ಲಿ ಮಲ್ಟಿ ಕಲರ್ ಅಂದರೆ ಬ್ಯೂಟಿಫುಲ್ ನಿಮ್ಮ ಕಾನ್ಸೆಪ್ಟ್. ಈ ಥರ ನಿಮಗೆ ಟೋನ್ ಟು ಟೋನ್ ಎರಡು ಮಲ್ಟಿ ಕಲರ್ ಈ ಥರ ನಿಮಗೆ ಟಸಲ್ಸ್ ಡಿಸೈನ್ಸ್ ಇದೆ. ಆಮೇಲೆ ಆಲ್ ಸಾರೀಸಲ್ಲಿ ನಿಮಗೆ ಸೇಮ್ ನಿಮಗೆ ಪ್ರಿಂಟ್ ಸಿಕ್ಕೋದು. ಎರಡು ಸೈಡ್ ನಿಮಗೆ ಜರಿ ಕಾನ್ಸೆಪ್ಟ್ ಬಾರ್ಡರ್ ಇದೆಯಾ. ಆಮೇಲೆ ಫುಲ್ ಸೆಂಟರಲ್ಲಿ ಫುಲ್ ಮಲ್ಟಿ ಕಲರ್ಸ್ ನಿಮಗೆ ಫುಲ್ ಸಾರೀಸಲ್ಲಿ ನಿಮಗೆ ಪ್ರಿಂಟೆಡ್ ಡಿಸೈನ್ಸ್ ಇರುತ್ತೆ. ಈ ಥರ ನಿಮಗೆ ಫ್ಯಾನ್ಸಿ ಕಾನ್ಸೆಪ್ಟ್ ಇಲ್ಲಿ ತುಂಬ ವೆರೈಟೀಸ್ ನಿಮಗೆ ಸಾರೀಸಲ್ಲಿ ನಿಮಗೆ ಸಿಗೋದು. ಸ್ಕ್ರೀನ್ ಮೇಲೆ ನಿಮಗೆ ಯಾವುದು ಸೆಲೆಕ್ಷನ್ ಆಗುತ್ತೆ ನಿಮಗೆ ಸ್ಕ್ರೀನ್ಶಾಟ್ ಹಾಕ್ಬಿಟ್ಟು ನಮ್ಮ ಸ್ಕ್ರೀನ್ ಮೇಲೆ ನಂಬರ್ಗೆ ನಮ್ಮ ಆನ್ಲೈನ್ ಟೀಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆನ್ಲೈನ್ ಫೆಸಿಲಿಟೀಸ್ ಅವೈಲೇಬಲ್ ಇದೆ, ಆನ್ಲೈನು ಪರ್ಚೇಸ್ ಮಾಡ್ಬೋದು. ಈ ಥರ ನಿಮಗೆ ಬಟ್ ಯಾವುದು ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಯಾವುದು ಪ್ರಾಡಕ್ಟ್ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗತ್ತೆ. ಇದು ಸೇಮ್ ನಿಮಗೆ ಸೀರೆದು ನಿಮಗೆ ಬ್ಲೌಸ್ ಪೀಸಸ್. ಆಲ್ ಸಾರೀಸಲ್ಲಿ ನಿಮಗೆ ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ನಿಮಗೆ ಕಾಂಬಿನೇಷನ್ ಸಿಗೋದು. ನೆಕ್ಸ್ಟ್ ಪ್ಯಾಟರ್ನ್ ತೋರಿಸ್ತಾ ಇದ್ದೀನಿ ನಿಮಗೆ ಸೇಮ್ ಸಾಫ್ಟ್ ಸಿಲ್ಕಲ್ಲಿ, ಅಂದರೆ ಸಾಫ್ಟ್ cotton ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಫುಲ್ ಸಾಫ್ಟ್ ಇದೆ, ನೋಡ್ಬೋದು. ಈ ಥರ ಫುಲ್ ನಿಮಗೆ ಸಾಫ್ಟ್ ಫ್ಯಾಬ್ರಿಕ್ ಮೇಲೆ ಇದೆ ಕಾನ್ಸೆಪ್ಟ್, ತುಂಬ ಚೆನ್ನಾಗಿದೆ ಇದು ಸಾರಿನು. ಆಲ್ ಸಾರೀಸಲ್ಲಿ ನಿಮಗೆ ಫುಲ್ ಪ್ರಿಂಟ್ ಡಿಸೈನ್ಸ್ ಇರುತ್ತೆ. ತುಂಬ ಚೆನ್ನಾಗಿದೆ ಈ ಸೀರೆ ಕಲರ್ಸು.
ನೋಡ್ಬೋದು. ಫುಲ್ ನಿಮಗೆ ಎರಡು ಸೈಡ್ ಬಾರ್ಡರಲ್ಲಿ ನೋಡ್ಬೋದು ನಿಮಗೆ ಪ್ರಾಪರ್ಲಿ ಸೀಕ್ವೆನ್ಸ್ ವರ್ಕ್ ವಿತ್ ನಿಮಗೆ ಈ ಥರ ಎಂಬ್ರಾಯ್ಡರಿ ಡಿಸೈನ್ಸ್, ಥ್ರೆಡ್ ಡಿಸೈನ್ಸ್ ಇದೆ. ಇದರಲ್ಲಿ ಚಿಕ್ಕ ಚಿಕ್ಕದು ಒಂದು ಸೀಕ್ವೆನ್ಸ್ ವರ್ಕ್ ಇದೆ ಬಾರ್ಡರಲ್ಲಿ. ಆಮೇಲೆ ಆಲ್ ಸಾರೀಸಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಈ ಥರ ನಿಮಗೆ ಫುಲ್ ಡಾಟೆಡ್ ಪ್ರಿಂಟ್ ಅಂದರೆ ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸ್ಯಾರೀಸಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಆಲ್ ಸಾರೀಸ್ ನಿಮಗೆ ಬೇರೆ ಬೇರೆ ಕಲರ್ಸ್, ಡಿಸೈನ್ಸ್, ಪ್ಯಾಟರ್ನ್ ತುಂಬ ಇದೆ. ನೋಡ್ಬೋದು, ಫುಲ್ ಸೆಕ್ಷನ್ ಇದು ಕಾಟನ್ ಸಾರೀಸ್ ಕಲೆಕ್ಷನ್ದು ಇದೆ. ಯಾಕೆಂದರೆ ಇಲ್ಲಿ ನಮ್ಮ Kesaria Textile Company minimum ನಿಮಗೆ 20 to 25 counter ಇದೆ. ಬೇರೆ ಬೇರೆ ಐಟಮ್ದು, all women's items, sarees, kurtis, dress material, blouse piece, petticoat, lehenga, gown, ಈ ಥರ ಎಲ್ಲ ವೆರೈಟೀಸ್ದು ಇಲ್ಲಿ ನಿಮಗೆ ಕೌಂಟರ್ ಸಿಗುತ್ತೆ. ಇದು ಓನ್ಲಿ ಫಾರ್ ನಿಮಗೆ properly fancy cotton sarees counter ಇದೆ. ಅಷ್ಟು ಒಂದು ಸ್ಟಾಕ್ ಬಂದಿದೆ. ಯಾಕೆಂದರೆ ಮುಂದೆ ಸೀಸನ್ಸ್ ಬರ್ತಾ ಇದೆಯಾ, ಹಬ್ಬಗಳು ಬರ್ತಾ ಇದೆಯಾ ಅಂದರೆ ನಿಮಗೆ ಎವ್ರಿ ವೀಕ್ ಹೊಸ ಹೊಸ ಪ್ರಾಡಕ್ಟ್ ನಿಮಗೆ every week to 10 to 15 ಡೇಸಲ್ಲಿ ನಿಮಗೆ ನೆಕ್ಸ್ಟ್ ನ್ಯೂ ನ್ಯೂ ಕಾನ್ಸೆಪ್ಟ್ ಯಾವ್ಯಾವುದು ಪ್ಯಾಟರ್ನ್ ನಮ್ಮ ಕಡೆ ಬರ್ತಾನೂ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ಇಲ್ಲಿ ಹೊಸ ಹೊಸ ಪ್ಯಾಟರ್ನ್ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಗ್ತಾನೂ ಇರುತ್ತೆ ಬೇರೆ ಬೇರೆ ಫ್ಯಾಬ್ರಿಕ್ ಮೇಲೆ. ಈ ಥರ ನಿಮಗೆ ಆಲ್ ಓವರ್ ಸಾರೀಸಲ್ಲಿ ನಿಮಗೆ same tone to tone designs ಇದೆ. ಸೀರೆದು ಬ್ಲೌಸ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಈ ಥರ ನಿಮಗೆ ಸೇಮ್ ನಿಮಗೆ, ಯಾಕೆಂದರೆ ಆಲ್ ಓವರ್ ಸಾರೀಸಲ್ಲಿ ಚಿಕ್ಕ ಚಿಕ್ಕ ಡಾಟ್ ಪ್ರಿಂಟ್ ಇದೆ ಅಂದರೆ ಬ್ಲೌಸ್ ಪೀಸಲ್ಲಿ ಈ ಥರ ನಿಮಗೆ ಕಾನ್ಸೆಪ್ಟ್ ಈ ಥರ ನಿಮಗೆ ಸಿಕ್ಕೋದು. ಈ ಥರ ನಿಮಗೆ linen fabric, organza fabric, soft cotton, ಈ ಥರ ನಿಮಗೆ ಇಲ್ಲಿ ವೆರೈಟೀಸ್ ನಿಮಗೆ ಇಲ್ಲಿ ತುಂಬ ಸಿಕ್ಕೋದು ನೋಡ್ಬೋದು. ಈ ಥರ ಅಂದರೆ ವೆರೈಟೀಸ್ ತುಂಬ ಇದೆ, ಬಟ್ ವಿಡಿಯೋದಲ್ಲಿ ಅಷ್ಟು ಒಂದು ತೋರ್ಸೋಕೆ ಆಗಲ್ಲ. ಅದಕ್ಕೋಸ್ಕರ ನೀವು ಒಂದು ಸೂರತ್ ನಮ್ಮ ಗುಜರಾತ್ Kesaria Textile Companyಗೆ ನೀವು ಬರ್ಬೇಕು ಅಂದರೆ ನಮ್ಮ ಶಾಪ್ ಅಡ್ರೆಸ್ ಇರೋದು 3031 3032, B Block, Kamela Darwaza, Ring Road, Surat, ಗುಜರಾತಲ್ಲಿ. ಇಲ್ಲಿ ನೀವು ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡೋಕ್ಕೆ ಆಗಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆನ್ಲೈನ್ ಫೆಸಿಲಿಟೀಸು ಅವೈಲೇಬಲ್ ಇದೆ, ಆನ್ಲೈನು ಪರ್ಚೇಸ್ ಮಾಡ್ಬೋದು. ನಿಮಗೆ ನಮ್ಮ ಆನ್ಲೈನ್ ಟೀಮ್ಗೆ ನಿಮ್ಮದು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಎಲ್ಲ ಥರದ್ದು ಡೀಟೇಲ್ಸು ನಿಮಗೆ PDF ಕಳಿಸ್ಕೊಡ್ತಾರೆ. ಅದರಲ್ಲಿ ನೀವು ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ನಿಮಗೆ ಯಾವುದು ನಿಮಗೆ ವಿಸಿಟ್ ಇದ್ದರೆ ಕಾಮೆಂಟ್ಸ್ ಬಾಕ್ಸಲ್ಲಿ ನಮಗೆ ಹೇಳಿ. ನಿಮಗೆ ಎಲ್ಲ ಥರದ್ದು ನೆಕ್ಸ್ಟ್ ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಸಿಗ್ತಾನೆ ಇರುತ್ತೆ. ನಮ್ಮ ಹೊಸ ವ್ಯೂವರ್ಸ್ ಯಾವ ವೀಡಿಯೋಸ್ ನೋಡ್ತಾ ಇದೆಯಾ, ಚಾನಲ್ ಸಬ್ಸ್ಕ್ರೈಬ್ ಹಾಕಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದರೆ ನಿಮಗೆ ಹೊಸ ಹೊಸ ನೋಟಿಫಿಕೇಶನ್ ನಿಮಗೆ ಸಿಗ್ತಾನೆ ಇರುತ್ತೆ. ಅಷ್ಟುವರೆಗೂ ಎಲ್ಲ ವ್ಯೂವರ್ಸ್ಗೆ, ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।